ಶುಭೋದಯ ಗೆಳೆಯರೇ, ಇವತ್ತು ಅಧ್ಯಾಯ ನಾಲ್ಕು ನಾಮಪದಗಳನ್ನ ಮುಂದುವರಿಸ್ತಾ ಇದ್ದೀನಿ. ನಾಮಪದಗಳ ಜೊತೆಗೆ ನನ್ನ ಒಂದು ಬೇಡಿಕೆ ಇದೆ. ಅದು ಏನು ಅಂದರೆ, ನಮ್ಮ ಯೂಟ್ಯೂಬು ಚಾನಲು ನೋಡ್ತಾ ಇರೋರು ತುಂಬ ಜನ ಇದ್ದೀರಾ, subscribe ಮಾಡ್ತಾಯಿಲ್ಲ, ಸಪೋರ್ಟ್ ಮಾಡ್ತಾಯಿಲ್ಲ. ದಯವಿಟ್ಟು ನೋಡ್ತಾ ಇರೋರು ನಮ್ಮ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ, ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇವತ್ತಿನ ನಾಮಪದಗಳನ್ನ ಮುಂದೋಗೋಣ. ಇವತ್ತು ನಾವು ಶಬ್ದಗಳಲ್ಲಿ ಅರ ಸೇರಿಸೋಣ, ಸೇರಿಸಿ ವಿಭಕ್ತಿ ಪ್ರತ್ಯಯಗಳನ್ನು ಕೂಡ ಕೂಡಿಸೋಣ, ಅಂದರೆ ವಿಭಕ್ತಿ ಪ್ರತ್ಯಯಗಳನ್ನು ಕೂಡ ಸೇರಿಸೋಣ. ಹೇಗೆ ಬದಲಾವಣೆ ಆಗುತ್ತೆ ಅಂತ ನೋಡೋಣ. ಅಂದರೆ ಅರ ಮತ್ತು ವಿಭಕ್ತಿ ಪ್ರತ್ಯಯ, ಆಮೇಲೆ ಸರ್ವನಾಮ ಅದು ಅನ್ನೋದು ಸೇರಿಸೋಣ, ಆಮೇಲೆ ಹೇಗೆ ಬದಲಾವಣೆ ಆಗುತ್ತೆ ಅಂತ ನೋಡೋಣ. ಇಲ್ಲಿ ಸರ್ವನಾಮ ಅದು ಅಂತಾಗುತ್ತೆ. ಇಲ್ಲಿ ನಾನು ಉಪಯೋಗ ಮಾಡುವ ವಿಭಕ್ತಿಗಳು ತೃತೀಯ, ಪಂಚಮಿ, ಷಷ್ಠಿ, ಸಪ್ತಮಿ ಅಷ್ಟೇ. ಜೊತೆಗೆ ಅರ ಅನ್ನೋ ಶಬ್ದನ ಸೇರಿಸ್ತೀನಿ. ಈ ಎರಡು ಶಬ್ದಗಳ ಜೊತೆಗೆ ಸರ್ವನಾಮ ಅದು ಅಂತಲೂ ಸೇರಿಸ್ತಾ ಇದ್ದೀನಿ. ಆಮೇಲೆ ಹೇಗೆ ಬದಲಾವಣೆ ಆಗುತ್ತೆ ಅಂತ ನೋಡೋಣ. ತೃತೀಯ ವಿಭಕ್ತಿ ಪ್ರತ್ಯಯದಲ್ಲಿ ಹೇಳ್ಬೇಕಾದ್ರೆ ಅದು ಪ್ಲಸ್ ಅರ ಪ್ಲಸ್ ಇಂದ, ಇಂದ ಅನ್ನೋದು ತೃತೀಯ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಅದರ ಬದಲಾವಣೆ ಏನಾಗುತ್ತೆ ಅಂದರೆ ಅರಿಂದ ಅಂತಾಗುತ್ತೆ. ನಿಮ್ಗೆ ಗೊತ್ತಿರಬೇಕು, ಪಂಚಮಿ ವಿಭಕ್ತಿ ಪ್ರತ್ಯಯ ಇದ್ದ ಪ್ರತ್ಯಯ ಇದ್ದರೆ ಅದು ಪ್ರತ್ಯಯ ಎಸೆಯಿಂದ ಅಂತಾಗುತ್ತೆ. ಜೊತೆಗೆ ಅದು ಮತ್ತು ಅರ ಸೇರಿದಾಗ ಅದರ ಬದಲಾವಣೆ ಆಗುತ್ತೆ ಅಂದರೆ ಅದರ ದೆಸೆಯಿಂದ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಷಷ್ಠಿ ಎನ್ನುವ ವಿಭಕ್ತಿಯಲ್ಲಿ ಅರ ಎನ್ನುವ ನಾಮ ಅನ ಎನ್ನುವ ಶಬ್ದ ಸೇರಿದಾಗ ಅದು ಪ್ರತ್ಯಯದಲ್ಲಿ ಅ ಅಂತ ಬರುತ್ತೆ. ಅದು ಪ್ಲಸ್ ಅರ ಪ್ಲಸ್ ಅ ಅಂತ ಸೇರಿದಾಗ ಅದು ಅದರ ಅಂತ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಸಪ್ತಮಿ ಎನ್ನುವ ವಿಭಕ್ತಿಯಲ್ಲಿ ಅಲ್ಲಿ ಎನ್ನುವ ಪ್ರತ್ಯಯ ಇರುತ್ತದೆ. ಅದು ಅದರ ಜೊತೆಗೆ ಅದು ಎನ್ನುವ ಸರ್ವನಾಮ, ಆಮೇಲೆ ಅರ ಎನ್ನುವುದು ಶಬ್ದವಾಗಿದೆ. ಅದು ಪ್ಲಸ್ ಅರ ಪ್ಲಸ್ ಅಲ್ಲಿ ಅಂದಾಗ ಅದು ಅದರಲ್ಲಿ ಅಂತಾಗುತ್ತೆ. ಇಲ್ಲಿ ನಾವು ಸರ್ವನಾಮ ಇದು ಅಂತ ಉಪಯೋಗ ಮಾಡೋಣ, ಜೊತೆಗೆ ಅರ ಮತ್ತು ವಿಭಕ್ತಿ ಪ್ರತ್ಯಯಗಳನ್ನು ಮುಂದುವರಿಸೋಣ. ಅಂದರೆ ಅಂದರೆ ಇಷ್ಟೊತ್ತು ನಾವು ಏನು ಮಾಡಿದ್ವಲ್ಲ ಅದನ್ನೇ ನಾವು ಸರ್ವನಾಮ ಇದು ಅಂತ ಮುಂದುವರಿಸೋಣ. ವಿಭಕ್ತಿಯಲ್ಲಿ ತೃತೀಯ ಅಂತ ಇದೆ, ಅದರ ಪ್ರತ್ಯಯ ಇನ್ನೊಂದಾಗಿದೆ. ಇಲ್ಲಿ ಮತ್ತೊಮ್ಮೆ ಇದು ಎನ್ನುವ ಸರ್ವನಾಮ ಮತ್ತು ಅರ ಎನ್ನುವ ಪದ ಪ್ರತ್ಯಯ ಇಂದ ಒಟ್ಟಿಗೆ ಸೇರಿದಾಗ ಬದಲಾವಣೆ ಆಗುವುದು ಇದರಿಂದ ಅಂತಾಗುತ್ತೆ. ನಂತರ ಪಂಚಮಿ ಎನ್ನುವ ವಿಭಕ್ತಿಯಿಂದ ದೆಸೆಯಿಂದ ಅನ್ನುವ ಪ್ರತ್ಯಯ ಇದು ಮತ್ತು ಅರ ಸೇರಿದಾಗ ಇದರ ಸೇರಿದಾಗುತ್ತೆ. ಷಷ್ಠಿ ಎನ್ನುವ ವಿಭಕ್ತಿಯಿಂದ ಅ ಎನ್ನುವ ಪ್ರತ್ಯಯದಿಂದ ಇದು ಸರ್ವನಾಮ ಇದು ಮತ್ತು ಅರ ಸೇರಿದಾಗ ಅದು ಇದರ ಅಂತಾಗುತ್ತೆ, ಇದರ ಅಂತಾಗುತ್ತೆ. ಸಪ್ತಮಿ ಎನ್ನುವ ವಿಭಕ್ತಿಯಿಂದ ಅಲ್ಲಿ ಎನ್ನುವ ಪ್ರತ್ಯಯ ಜೊತೆಗೆ ಇದು ಮತ್ತು ಸರ್ವನಾಮ ಇದು ಮತ್ತು ಅರ ಎನ್ನುವ ಶಬ್ದ ಸೇರಿದಾಗ ಇದರಲ್ಲಿ ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮುಂದಿನ ಭಾನುವಾರ ಕನ್ನಡ ವ್ಯಾಕರಣದಲ್ಲಿ ನೀನು, ಏನು, ತಾನು ಎಂಬ ಶಬ್ದಗಳ ಮುಂದೆ ನಾವು ವಿಭಕ್ತಿ ಪ್ರತ್ಯಯಗಳನ್ನು ಹಾಕೋಣ ಮತ್ತು ಆಗುವ ಬದಲಾವಣೆಯನ್ನು ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಲ್ಲೇ ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. ಲಾಸ್ಟ್ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.